ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಿಮಗೆ ರೂರಲ್ ಅಂದರೆ ಗ್ರಾಮೀಣ ಸರ್ಟಿಫಿಕೇಟ್ ಬಗ್ಗೆ ತಿಳಿಸಿಕೊಡ್ತೇನೆ. ಯಾವ ರೀತಿ ರೂರಲ್ ಅಂದರೆ ಗ್ರಾಮೀಣ ಸರ್ಟಿಫಿಕೇಟ್ ಪಡೆದುಕೊಳ್ಳಬೇಕು ಮತ್ತು ನಿಮಗೆ ಗ್ರಾಮೀಣ ಸರ್ಟಿಫಿಕೇಟಿಂದ ಉಪಯೋಗ ಏನು ಎಂದು ತಿಳಿಸಿಕೊಡ್ತೇನೆ. ಯಾಕೆಂದರೆ ಗ್ರಾಮೀಣ ಸರ್ಟಿಫಿಕೇಟ್ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಟಾಪ್ ಕಾಲೇಜ್ನಲ್ಲಿ ಸೀಟ್ ಸಿಗಲಿಕ್ಕೆ ನಿಮಗೆ ಗ್ರಾಮೀಣ ಸರ್ಟಿಫಿಕೇಟ್ ಯಾವ ರೀತಿ ಪಡೆದುಕೊಳ್ಳಬೇಕು ಅನ್ನುವ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ. ಈ ರೂರಲ್ ಸರ್ಟಿಫಿಕೇಟ್ಗೆ ಯಾವೊಂದು ವಿದ್ಯಾರ್ಥಿಗಳು ಎಲಿಜಿಬಲ್ ಇರ್ತಾರಂದರೆ, ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಒಂದರಿಂದ ಹತ್ತನೇ ತರಗತಿಯಿಂದ ಓದಿರುವ ವಿದ್ಯಾರ್ಥಿಗಳು ಎಲಿಜಿಬಲ್ ಆಗಿರ್ತೀರಿ. ಆದರೆ ಟೌನ್ ಅಂದರೆ ನಗರದಲ್ಲಿ ಓದಿರಬಾರದು, ಹಳ್ಳಿಗಳಲ್ಲಿ ಓದಿರಬೇಕು, ಗ್ರಾಮದಲ್ಲಿ ಓದಿರಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಓದಿರಬೇಕು. ಇದನ್ನು ಯಾವ ರೀತಿ ಪಡೆದುಕೊಳ್ಳಬೇಕು ಎಂದರೆ, ನೀವು ಓದಿರುವ ಒಂದರಿಂದ ಹತ್ತನೇ ತರಗತಿ ಯ ಶಾಲೆಯಿಂದ ಪಡೆದುಕೊಳ್ಳಬೇಕು. ಪಿ ಯು ಸಿ ಎಲ್ಲೇ ಓದಿರಿ, ಅದು ಲೆಕ್ಕಕ್ಕೆ ಬರೋದಿಲ್ಲ. ಇದರ ಯೂಸಸ್ ಏನು? Rural Certificate ಬೇಕೇ ಬೇಕು ಅಂತ ಸಬ್ಮಿಟ್ ಮಾಡಿದರೆ, ತ್ರೀ ಎ ಇದ್ದೀರಿ ಅಂದರೆ ಜನರಲ್ ಸೀಟ್ ಆಗತ್ತೆ, ಸಿಗತ್ತೆ. ಕನ್ನಡ ಮೀಡಿಯಮ್ ಇದ್ದರೆ ತ್ರೀ ಎ ಕೆ ಅಂತ ಬರುತ್ತೆ. ತ್ರೀ ಎ ರೂರಲ್ ಇದ್ದರೆ ತ್ರೀ ಎ ಆರ್ ಅಂತ ಬರುತ್ತೆ. ವಿದ್ಯಾರ್ಥಿಗಳ ಹತ್ತಿರ ನಿಮಗೆ Rural Certificate ಅಂದರೆ ಗ್ರಾಮೀಣ ಸರ್ಟಿಫಿಕೇಟ್ ಇದ್ದರೆ, ತ್ರೀ ಎಗಿಂತ ತ್ರೀ ಎ ಆರ್ನಲ್ಲಿ ಬಂದರೆ ಟಾಪ್ ಕಾಲೇಜಿನಲ್ಲಿ ಸೀಟ್ ಸಿಗುತ್ತದೆ. ರ್ಯಾಂಕಿಂಗ್ ಜೊತೆಗೆ ಕಂಪೇರ್ ಮಾಡಿದರೆ ಕೆಟಗರಿ ಕಂಪೇರ್ ಮಾ ಕಂಪೇರ್ ಮಾಡ್ತಾರೆ. ನೀವು ತ್ರೀ ಎಗೆ ಎಲಿಜಿಬಲ್ ಇದ್ದೀರಾ, ತ್ರೀ ಎ ಕನ್ನಡಕ್ಕೆ ಎಲಿಜಿಬಲ್ ಇದ್ದೀರಾ, ತ್ರೀ ಎ ಆರ್ಗೆ ಎಲಿಜಿಬಲ್ ಇದ್ದೀರಾ, ಕನ್ನಡ ಮಾಧ್ಯಮ ರೂರಲ್ ಅಂದರೆ ಗ್ರಾಮೀಣ ಸರ್ಟಿಫಿಕೇಟ್ ಎಲಿಜಿಬಲ್ ಇದ್ದೀರಾ ಅನ್ನೋದನ್ನು ಹೇಳ್ತಾರೆ. ಎಲ್ಲ ಕಾಸ್ಟ್ನವರು ರೂರಲ್ಗೆ ಎಲಿಜಿಬಲ್ ಆಗ್ತಾರೆ. S C, S T, backward caste ಅಂದರೆ ಹಿಂದುಳಿದ ವರ್ಗಗಳಿಗೂ ಅನ್ವಯಿಸ್ತದೆ. ಯಾವ ವಿದ್ಯಾರ್ಥಿಗಳು ರೂರಲ್ನಲ್ಲಿ ಓದಿರ್ತೀರಿ, ಈ ಸರ್ಟಿಫಿಕೇಟ್ನ ಪಡ್ಕೊಳ್ಬೇಕು. Rural study certificate, caste certificate, Kannada ಮಾಧ್ಯಮ, ಕನ್ನಡ ಗ್ರಾಮೀಣ ಸರ್ಟಿಫಿಕೇಟ್, ಈ ಮಾಧ್ಯಮಗಳ ಉಪಯೋಗಗಳು ಎಷ್ಟು ಅಂತಂದರೆ, ಎಲ್ಲ ಸರ್ಕಾರಿ ಜಾಬ್ಗಳಲ್ಲಿ ನೋಟಿಫಿಕೇಷನಲ್ಲಿ ಮಾಡ್ತಾರಲ್ಲ, ಎಲ್ಲ ಕಡೆ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಗೌರ್ಮೆಂಟ್ ಅಪ್ಲಿಕೇಶನ್ಗಳಲ್ಲಿ ಹೈಕೋರ್ಟ್ ಆಗಿರ್ಬೋದು, ಕೆ ಪಿ ಎಸ್ ಸಿಯಲ್ಲಿ ಯಾವುದೇ ಆಗಿರಬಹುದು, forester, ranger, R F O, P S I ಯಾವುದೇ ಅಪ್ಲಿಕೇಶನ್ನಲ್ಲಿ ಇರ್ಬೋದು. ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಅಂತ ಇರ್ತದೆ. ಇದಕ್ಕೆ ಶಾಲಾ ಮುಖ್ಯಾಧ್ಯಾಪಕರ, ಕ್ಷೇತ್ರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಿ ಇರುತ್ತದೆ. ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ.